ಸರ್, ಕೇಳಿಸ್ಕೊಳ್ಳಿ, ಒಂಚೂರು ಹಿಂದೆ ಬನ್ನಿ. ಅದು ರೆಡಿ. ಜಾಸ್ತಿ ಆಯ್ತು, ಸ್ವಲ್ಪ ಸ್ವಲ್ಪ ಸರ್, ಹಿಂದೆ ಆಯಿ. ಹಾಂ, ready, take, rolling.
ಕೆಳ ಕೇಬಲ್ ನೋಡೋಣ ಸ್ವಲ್ಪ.
ರೋಲಿಂಗ್.
ಅದು ಬೇಡ, ಹಂಗೆ ತಿರುಗಿಬಿಡಿ ಸರ್. ಹಾಂ, ಸಂತೋಷ್ ಸರ್ ಕಡೆ ಬಾಡಿ, ಮುಖ.
Okay.
Position.
Rolling.
Action.
ನನ್ನ ಮೇಲೆ ನಿಮಗೆ ವಿಶ್ವಾಸ ಇದ್ರೆ ರೆಡಿ.
ಬೇಕಾ madam?
Ready sir.
Ready, roll.
Rolling, silence, rolling.
Action.
ನನ್ನ ಮೇಲೆ ನಿಮಗೆ ವಿಶ್ವಾಸ ಇದ್ರೆ ನನ್ನ ಮಾತಿಗೆ ನೀವು ಯಾರು ವಿರೋಧಿಸಬಾರ್ದು, ಅಷ್ಟೇ.
ಚೂರು ಮುಂದೆ ಸ್ವಾಮಿ ಸರ್.
ಕಂದ, ನಿನ್ನ ತಾಯಿ ಯಾವತ್ತೂ ಯಾವ ವಿಷಯದಲ್ಲಿ ಹೀಗೆಲ್ಲ ಹಠ ಮಾಡ್ಕೊಳ್ಳಲ್ಲ. ಆದರೆ ಯಾಕೋ ಇವತ್ತು ನಾನು ಅವಳನ್ನ ವಿರೋಧ ಮಾಡೋಕ್ಕಾಗ್ತಿಲ್ಲ.
ಇನ್ನೊಂದ್ಸಲ ಹೋಗೋಣ ಸರ್, ಒಂಚೂರು ಎನರ್ಜಿ ಕೊಡಿ. ಆಮೇಲೆ ಯಾವ ವಿಷಯದಲ್ಲೂ.
ರೆಡಿ.
ಹಾಂ, ಇವಾಗ ಹಂಗಿದ್ದೆ, ಹಂಗೆ ಹೇಳಕ್ ಶುರು ಮಾಡ್ದಮ್ಮ. ಇರು, ಹಂಗೆ ಪರವಾಗಿಲ್ಲ, ಖುಷಿ ಬೇಡ. ಹಂಗೆ ಇದು ಹಂಗೆ ಅಳ್ತಿದೆಯಲ್ಲ ನೀನು, ಇವಾಗ ಹಿಂಗಿದ್ಯಾ ಹಂಗಿರು. ನೀನಮ್ಮ ಅವಳು ನೋಡ್ತೀಯಾ? ನೋಡ್ಬಿಟ್ಟು ಎಷ್ಟು ಖುಷಿಯಿಂದ ನಗ್ತಾ ಇದೆಯಲ್ಲ ಅನ್ಕೊಂಡು ಹೇಳು. ಎಷ್ಟು ಖುಷಿಯಿಂದ ನಗ್ತಾ ಇದೆಯಲ್ಲ ನಾನು ಹೋಗೋದನ್ನ, ಏನೋ ಎಷ್ಟು ಖುಷಿಯಿಂದ ನಗ್ತಾ ಇದೆಯಲ್ಲ, ನಾನು ಹೋಗೋದು ನಿನಗೆ ಎಷ್ಟು ಖುಷಿಯಾಗಿರ್ಬೇಕು ಅಲ್ಲ? ಅಲ್ಲ ಅಪೇಕ್ಷೆ ಅವರೇ ಅಂತ ಏನು ಹೇಳಕ್ ಹೋಗ್ತೀಯಾ? ಸರಿ, ಭೂಮಿ ಅಂತೀರಾ? ಭೂಮಿ ಅಂದ್ಬಿಟ್ಟು ನೀವು ಬನ್ನಿ ಸರ್. ಅಜಿತಾ ಅಂದ್ಬಿಟ್ಟು ನೀವು ಹೋಗ್ತೀರಾ. ಹಾಂ, ನಿಮ್ಮ ಮಾತು ಸರ್, ಕೊಡು ಮಾತು. ಅದು ಬೇಡ, ಇದು ಯಾರಿಗೂ ಯಾರಿಗೂ ದ್ವೇಷ ಇಲ್ಲ.
ಅರ್ಶಿನ ಕುಂಕುಮ ಎರಡು ಇರಬೇಕು ಒಂದು ಚೂರು. ಸುಮ್ಮನೆ ಮಾವನ ಮಗ ಮನೇಲಿ ಇರ್ಬೋದು. ನಾನು ಬಿಟ್ಬಿಟ್ಟು ಯಾರನ್ನ ಲವ್ ಮಾಡಿ ಮದುವೆ ಆಗ್ಬಿಟ್ಟು ಸ್ವಿಗ್ಗಿ ಝೊಮ್ಯಾಟೊ
ರೆಡಿ.
ಹೋಗೋದೇ ಕಾಯ್ತಿದ್ದೆ ಅಲ್ವಾ?
ಎಷ್ಟು ಖುಷಿಯಾಗಿದೆ ನೋಡು.
ಎಷ್ಟು ಖುಷಿಯಾಗಿದೆಯಾ ನೋಡು. ನಿಂಗೂ ಖುಷಿ ಅಲ್ವಾ ಅಜಿತ್?
ಹಾ, ಹಂಗಲ್ಲ. ಅಲ್ಲ, ಅಪೇಕ್ಷೆ ಹೇಳಮ್ಮ.
ಹಾ, ಅಪೇಕ್ಷೆ ಅವರೇ ಅದು.
ಭೂಮಿ ಹೋಗಮ್ಮ, ಅಜಿತ್ ಹತ್ರ ಹೋಗು. ಬನ್ನಿ ಸರ್ ನೀವು.
ನಿಂಗೂ ಖುಷಿ ಅಲ್ವಾ? ಅದಿಲ್ವಾ?
ಈ ನೆಕ್ಸ್ಟ್ ಸರ್ ಬನ್ನಿ ಸರ್, ಪೊಸಿಷನ್.
ಅಮ್ಮ, ಅವ್ರ ಹಿಂದೆ ಬಂದ ನೀನು ಹಿಂದೆ ಹೋಗ್ಬೇಕು ಅಂಜನ.
ಒಂದು.
ಹಾಂ.
ಬಂದು ಇದು ಏನೋ ನಿನಗೂ ಖುಷಿಯಾಗಿರ್ಬೇಕಲ್ವಾ ಅಜಿತ?
ನಿಂಗೂ ಖುಷಿಯಾಗಿರ್ಬೇಕಲ್ವಾ ಅಜಿತ?
ಯಾಕೆ ಹಾಗೆ ಮಾತಾಡ್ತಿದ್ದೀಯ?
ನಿನ್ನ ಕಂಡ್ರೆ ಇಲ್ಲಿ ಯಾರು?
ಅಷ್ಟು ಅಷ್ಟು ತಗೋಣ ಸರ್.
ನಾಗೋದು ಇನ್ನೆಷ್ಟು ಹೇಳ್ಬೋದು ಇವರೆಲ್ಲ. ಅದು ಇನ್ನೊಂದು ಸಹಿ ಶಾಕು. ಫಸ್ಟ್ ಅವರಾದಾಗ ಇಷ್ಟೊಂದು ಅಳ್ಳಿಲ್ಲ ಯಾರು.
ಈಗ ಫಾಲೋ ಮಾಡ್ಕೊಳ್ಳಿ ಎಲ್ಲರೂ.
ಹಾಂ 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 ಸರ್.
ಈಗ ಫಾಲೋ ಮಾಡ್ತೀರಾ, ಎಲ್ಲರ ಹತ್ರ ಬರ್ತಾರೆ.
ಹಾಂ ಹಾಂ ಸರ್, ಎರಡು camera follow. Ready ready ready. ಬಿಡಲ್ಲ, ಯೂಟ್ಯೂಬ್ ಬಿಡ್ರೆ ಹೆಸರೇ ತೆಗ್ದು ಶೂಟಿಂಗ್ ಮಾಡೋಣ. ಬರೀ ಕ್ಯಾಮ್ರಾಗಿಂತ ಮೊಬೈಲೇ ಜಾಸ್ತಿ ಆಗ್ಬಿಟ್ಟವೆ ಇಲ್ಲಿ.
ಅಮ್ಮ ಅಲ್ಲಿದ್ದೆ, ಅಲ್ಲಿಂದ ಇಲ್ಲಿ ಬಂದೆ.
ಏನು ಮಗ ಯಾಕೆ ಮನೆ ಕಟ್ಟಿ ಅಂತ ಗೊತ್ತಾಯ್ತು ನನಗೆ.
ಆಶೀರ್ವಾದ ತಗೊಂಡೆ ಅಮ್ಮಂದು. ಅಮ್ಮನ್ ತಗೊಂಡ್ಮೇಲೆ ಒಂದು ತುತ್ತು ಅನ್ನಕ್ಕೂ ಭಾರ ಆಗ್ಬಿಟ್ಟಿನಮ್ಮ ಅಂತಂದೆ. ತಪ್ಕೊಂಡ್ರಿ, ತಪ್ಕೊಂಡು ಹತ್ತಿದ್ದಾಯ್ತು. ಅಪ್ಪನ ಹತ್ರ ಬಾ. ಆಗ ಮೇಡಮ್ ಒಂಚೂರು ಈ ಕಡೆ ಬನ್ನಿ. ಆಶೀರ್ವಾದ ತಗೊಂಡ್ರೆ ಒಂಚೂರು ಆ ಕಡೆ ಹೋಗು, ಲೆಫ್ಟ್ಗೆ ಹೋಗು, ರೈಟ್ಗೆ ಹೋಗು.
ಹೇಳ್ತಾ ಇದೀಯಾ?
ಜನ ಸೈಲೆನ್ಸ್, ಸುಮ್ಮನಿರೋ. ಅಪ್ಪ, ದಿನಕ್ಕೆ 10 ಸಲ ಆದ್ರೂ ಫೋನ್ ಮಾಡಲೇಬೇಕು ನೀವು. ತಪ್ಕೋತೀರಾ ಸರ್? ತಪ್ಕೊಂಡಿದ್ದೆಲ್ಲ ಆಯ್ತು.
ನಮ್ದು ಇಲ್ಲ ಬಿಡು.